140 ಕೋಟಿ ಚೀಟಿಂಗ್ ಇದೇ ಥರ 140 ಕ್ರೋರ್ಸ್ ಹುಡುಕೊಂಡು ಬಂದಿತ್ತು. ಬಟ್ ಇದು ಬೇಕೇ ಬೇಕಾ ಫೋಟೋ? ಟೀಮ್ ವರ್ಕ್ ಮಾಡಿದವರು.
ಇವರೇ ಸ್ವಾಮಿ, ಇವ್ರು ಮುಂದೆ ಇರೋರೆ ಕತೆ ಇನ್ವೆಸ್ಟ್ಮೆಂಟ್ ಮಾಡಿದವರು.
ಜಿನ್ನಿ ಮಿಲ್ಕ್ ಕಂಪನಿಗೆ ಸಂಬಂಧಪಟ್ಟ ಹಾಗೆ ಪಟ್ಟಣದ ಪೊಲೀಸ್ ಠಾಣೆಯಲ್ಲಿ ದಿನಾಂಕ 19/9/2024ರಂದು ಪಟ್ಟಣ ಪೊಲೀಸ್ ಠಾಣೆ ಹೊಸಪೇಟೆ ನಗರದಲ್ಲಿ ಒಂದು ಪ್ರಕರಣ ದಾಖಲಾಗಿತ್ತು. ಈ ಸಂಬಂಧ ಒಟ್ಟು 3 ಆರೋಪಿಗಳ ಮೇಲೆ ಈಗಾಗಲೇ ಪ್ರಕರಣ ದಾಖಲಾಗಿತ್ತು. ಅವತ್ತಿನಿಂದ ಅವರು ತಲೆಮರೆಸಿಕೊಂಡಿದ್ದಂಥ ಆರೋಪಿಗಳು, ಅವರ ಪತ್ತೆ ಕಾರ್ಯಕ್ಕೋಸ್ಕರ ನಾವೀಗಾಗಲೇ ತಮಗೆ ತಿಳಿಸಿದ್ವಿ. ಒಂದು ವಿಶೇಷವಾದ 3 ತಂಡಗಳನ್ನ ರಚನೆ ಮಾಡಿದ್ವಿ. ಈ ತಂಡದಲ್ಲಿ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರು ಸಲೀಂ ಅವರು, ಅದೇ ರೀತಿ DYSP Manjunath Hosapete ಇವರು ಸೇರಿದ ಹಾಗೆ ಬಹಳ ಪ್ರಮುಖವಾಗಿ ಅಶ್ವಥ್ ನಾರಾಯಣ್ ಚಿತ್ವಾಡ್ಗಿ ಇನ್ಸ್ಪೆಕ್ಟರ್ ಅವರು, ರಾಜಶೇಖರ್ ಸಬ್ ಇನ್ಸ್ಪೆಕ್ಟ್ರು, ಅದೇ ರೀತಿ ಹೆಡ್ ಕಾನ್ಸ್ಟೇಬಲ್ಗಳಾಗಿರುವಂತಹ ರಾಘವೇಂದ್ರ, ಜಾವಿದ್ ಅಶ್ರಫ್, ಲಿಂಗರಾಜು, ಸಿದ್ದಪ್ಪ ಮತ್ತು ಶ್ರೀರಾಮ್ ರೆಡ್ಡಿ, ಅದೇ ರೀತಿ ಪೊಲೀಸ್ ಕಾನ್ಸ್ಟೇಬಲ್ ಆಗಿರುವಂತಹ ಪರಶು ನಾಯಕ್, ಜೆ ಕೊಟ್ರೇಶ್, ಫಕೀರಪ್ಪ, ಕೊಟ್ರೇಶ್, ಮಲ್ಲಿಕಾರ್ಜಪ್ಪ, ಶಿವು ಮತ್ತು ಶ್ರೀಮತಿ ಕೊಟ್ರಮ್ಮ. ಇಷ್ಟು ಜನ, ಹಾಗೆ ಜೀಪ್ ಚಾಲಕ ಮಹೇಶ್ ಜೋಳದ್ ಇವರನ್ನು ಒಳಗೊಂಡಂಥ ಒಂದು 3 ತಂಡಗಳನ್ನ ವಿಶೇಷವಾಗಿ ನಾವು ಈ ಪ್ರಕರಣಕ್ಕೋಸ್ಕರ, ಪ್ರಕರಣದ ಆರೋಪಿಗಳನ್ನ ಪತ್ತೆಗೋಸ್ಕರ ಈಗಾಗಲೇ ನೇಮಕ ಮಾಡಲಾಗಿತ್ತು. ಅವರು ಈ ದಿನ ಬೆಳಗ್ಗೆ ಯಶಸ್ವಿಯಾಗಿ 3 ಜನ A1, A2 ಮತ್ತು A3 ಅವರನ್ನು ಬಂಧಿಸೋದರಲ್ಲಿ ಯಶಸ್ವಿಯಾಗಿದ್ದಾರೆ. ಈಗಾಗಲೇ ವಿಚಾರಣೆ ನಡೀತಾ ಇದೆ. ಈ ಸಂಬಂಧ ನಾವು ಒಟ್ಟು 3 ಜನ ಆರೋಪಿಗಳಾದ A1 Nuthalapati Murali, ಇವರ ನೂತಲಪಾಟಿ ಮುರಳಿ, ತಂದೆ ಲೇಟ್ ವೆಂಕಟ ಸುಬ್ಬಯ್ಯ ಅಂತೇಳಿ 43 ವರ್ಷ. ಈತ ಜೆನ್ನಿ ಮಿಲ್ಕ್ ಕಂಪನಿ ಏನಿತ್ತು ಅದನ್ನು ಮ್ಯಾನೇಜಿಂಗ್ ಡೈರೆಕ್ಟರ್ ಅಂತೇಳಿ ಗುರುತಿಸ್ಕೊಂಡಿದ್ದಾನೆ. ಇವನು ಸ್ವಂತ ಊರು ನೆಲ್ಲೂರು, ಆಂಧ್ರ ಪ್ರದೇಶದ ನೆಲ್ಲೂರು ಜಿಲ್ಲೆಗೆ ಸೇರಿದಂತಹ ಕೇಶವಲು ನಗರ ಅನ್ನುವ ಒಂದು ಊರಿನವನು. ಅದೇ ರೀತಿ A2 Kavalapalli Umashankar Reddy ಅಂತ, ಇವನು ಕೂಡ ಸುಮಾರು 33 ವರ್ಷ. ಇವನು ಜೆನ್ನಿ ಮಿಲ್ಕ್ ಕಂಪನಿಯ ಮ್ಯಾನೇಜರ್ ಕೆಲಸ ಅಂತೇಳಿ ಗುರುತಿಸ್ಕೊಂಡಿದ್ದಾನೆ.
ಕೆಲವು ಅದ್ರ ಬಗ್ಗೆನೂ ಕೂಡ ಮಾಹಿತಿ ಇದೆ. ನಾವು ಇವ್ರನ್ನ ಪೊಲೀಸ್ ಕಸ್ಟಡಿಗೆ ತಗೊಂಡ್ಮೇಲೆ ಮಾತ್ರ ನಮಗೆ ನಾವು ಪೂರ್ತಿ ಇನ್ ಡೀಟೇಲ್ ಆಗಿ ಹೇಳಲಿಕ್ಕೆ ಸಾಧ್ಯ. ಈ ಇನಿಷಿಯಲ್ ಸ್ಟೇಜ್ನಲ್ಲಿ, ಯಾಕಂದ್ರೆ ಇವತ್ತಾನೇ ನನಗಾಗಲೇ ಹೇಳಿದಾಗೆ 24 ಗಂಟೆ ಒಳಗೆ ನಾವು ಪ್ರೊಡ್ಯೂಸ್ ಮಾಡಬೇಕು, ಮತ್ತೆ ಅವ್ರನ್ನ ಪೊಲೀಸ್ ಕಸ್ಟಡಿ ಕೊಡಬೇಕು. ನಮ್ಗೆ ಸಾಕಷ್ಟು ದಿನ ಅವಕಾಶ ಇರುತ್ತೆ, ಇನ್ ಡೀಟೇಲ್ ವೆರಿಫಿಕೇಶನ್ ಆಗುತ್ತೆ.
ಸರ್, MD ಆಗಿರ್ಬೋದು ಅಥವಾ ಇನ್ನೂ ಇಬ್ಬರು ಇದ್ದಾರೆ ಸರ್, ಅವ್ರಿಗೆ ಮುಂಚೆ ಈ ರೀತಿ ಯಾವ್ದಾದ್ರು ಅಫೆನ್ಸ್ನಲ್ಲಿ ಇದ್ದರೆ ಏನಾದರೂ ಸಿಕ್ಕಿದೆಯಾ ಮಾಹಿತಿ?
ಇಲ್ಲ, ನೇರವಾಗಿ ಇವರು ಭಾಗಿಯಾಗಿರುವಂಥದ್ದು ಕಂಡು ಬರ್ತಾ ಇಲ್ಲ. ಸೊ ಬಟ್ ಇವ್ರ ಬಗ್ಗೆ ಸ್ವಲ್ಪ ಪೂರ್ವಾಪರ ವಿಚಾರಣೆ ಮಾಡ್ತಾ ಇರ್ಬೇಕಾದ್ರೆ ಮತ್ತು ಆರೋಪಿಗಳನ್ನ ಹುಡುಕ್ಬೇಕಾದ್ರೆ ಇದೇ ರೀತಿ ಅಂದ್ರೆ ಬೇರೆ ಒಂದು LED ಬಲ್ಪಿಗೆ ಸಂಬಂಧಪಟ್ಟಿರುವಂಥದ್ದು ಮತ್ತು ಇನ್ನೊಂದು ಯಾವುದೋ ಇಟ್ಯಾಚಿ ಮತ್ತು ಇವುಗಳನ್ನ ಸೆಕೆಂಡ್ ಹ್ಯಾಂಡ್ನ ಖರೀದಿ ಮಾಡಿ ಸಾರ್ವಜನಿಕರಿಗೆ ಮಾಡುವಂಥದ್ದನ್ನ ಎಲ್ಲ ಪ್ರಯತ್ನ ಪಟ್ಟಿದ್ದಾರೆ ಅಂತ ಇಲ್ಲ. ಇದು ಇನ್ ಡೀಟೈಲ್ ನಾವು ವೆರಿಫೈ ಮಾಡ್ತಾ ಇದ್ವಿ. ಅದ್ರ ಬಗ್ಗೆ ಕೂಡ ಎರಡು ಆಂಧ್ರದಲ್ಲೊಂದು, ಒಂದು ತೆಲಂಗಾಣದಲ್ಲಿ ಆಗಿದೆ ಅಂತೇಳಿ ಅವರು ಸದ್ಯ ಹೇಳಿದ್ದಾರೆ. ಅದನ್ನು ನಾವಿನ್ನೂ ಮಾಹಿತಿ ಪಡ್ಕೊಳ್ಬೇಕಾಗಿದೆ.
ಸರ್, ಇದು ಲೋಕಲ್ ಸ್ಟಾಪ್ ಇಲ್ಲಿ ಆಫೀಸ್ ಇತ್ತಲ್ಲ, ಅದರಲ್ಲಿರೋ ಎಂಪ್ಲಾಯ್ಸನ್ನ ಏನನ್ನ ಎನ್ಕ್ವೈರಿ ಏನಾನ?
ಖಂಡಿತ ಅವ್ರು ಮಾಡಬೇಕಾಗ್ತದೆ. ನಾವು ಸುಮಾರು 6ರಿಂದ 7 ಜನ ಈ ಲೋಕಲ್ ಎಂಪ್ಲಾಯೀಸ್ ಇದ್ರು ಅವ್ರ ಆಫೀಸ್ನಲ್ಲಿ ಅಂತ ಅವರೇ ಹೇಳಿಕೆ ಕೊಟ್ಟಿದ್ದಾರೆ. ಸೊ ಈಗ ಇವರು ಒಂದು ಆರೋಪಿಗಳ ಬಂಧನ ಆಗಲಿ ಅಂತ ನಾವು ಇಷ್ಟು ದಿನ ವೇಟ್ ಮಾಡ್ತಾ ಇದ್ವಿ. ಈಗಿನ ಮುಂದಿನ ದಿನಗಳಲ್ಲಿ ಎಲ್ಲರನ್ನ ಹೇಳಿಕೆಗಳನ್ನ ಪಡಿತಾ ಹೋಗ್ತೀವಿ.
ಸರ್, ಈ ಕೇಸ್ ಮತ್ತೆ CIDಗೆ ಏನಾದರೂ ಹೋಗುತ್ತೆ?
ಖಂಡಿತ ಇದು ಪ್ರಕರಣ ಹೋಗುತ್ತೆ. ಯಾಕಂತ ಹೇಳಿದ್ರೆ ನಾವು ಮೇಲಧಿಕಾರಿಗಳಿಗೆ ಗಮನಕ್ಕೆ ತಂದಿದ್ದೀವಿ. ಆಮೇಲೆ ನಮ್ಮ ಮಾನ್ಯ IG ಸಾಹೇಬ್ರಿಗೂ ಕೂಡ ಈಗಾಗಲೇ ಇದ್ರ ಬಗ್ಗೆ ಪತ್ರ ವ್ಯವಹಾರನ ಮಾಡಿ ಈಗ ಮೇಲ್ಗಡೆ ಕಳಿಸ್ಕೊಡುವಂಥ ಒಂದು ಇದು ಆಗುತ್ತೆ. ಅಲ್ಲಿವರೆಗೂ ತನಿಖೆ ಮುಂದುವರಿಯುತ್ತೆ ನಮ್ಮ ಹತ್ರ.
ಸರ್, ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಿದ್ದಾಯ್ತಾ ಸರ್?
ಈಗ ಹೋಗ್ತಾನೆ.
ಈಗ.
ಜಸ್ಟ್ ನಾವು ಅವ್ರ ಪೂರ್ವಾಪರ ಮತ್ತು ಇವನ್ನ ಹೇಳಿಕೆಗಳು ಅಷ್ಟೇ ಪಡ್ಕೊಂಡಿದ್ದೀವಿ. ಸೊ ಇನ್ನು ಮುಂದೆ ಇನ್ ಡೀಟೈಲ್ ನಾವು ಅವ್ರದ್ದು ವೆರಿಫಿಕೇಶನ್ಗೆ ಹೋಗ್ತೀವಿ. ಈಗ ಅವ್ರನ್ನ ಸದ್ಯಕ್ಕೆ ನಾವು 24 ಅವರ್ಸ್ ಒಳಗಡೆ ನಾವು ಅವ್ರನ್ನ ಕೋರ್ಟಿಗೆ ಮುಂದೆ ಹಾಜರು ಮಾಡಬೇಕಾಗ್ತದೆ. ಅದನ್ನು ಮಾಡಿದ ನಂತರ ಮತ್ತೆ ಅವ್ರನ್ನ ಪೊಲೀಸ್ ಕಸ್ಟಡಿ ತಗೋತೀವಿ. ಮತ್ತೆ ಪೊಲೀಸ್ ಕಸ್ಟಡಿ ತಗೊಂಡು ಡೀಟೈಲ್ ಎನ್ಕ್ವೈರಿ ಮಾಡ್ತೀವಿ.
ಸರ್, ದಸರಾ ಹಬ್ಬದಾಗ ನಿರೀಕ್ಷೆ ಮಾಡ್ಬೋದು ಸರ್, ವಾಪಸ್ ಬರ್ಬೋದು ಅಮೌಂಟ್ ಅಂತ?
ಖಂಡಿತ ವಿಚಾರಣೆ ಮೇಲೆ ನಿಂತಿದೆ, ಪಾಸಿಟಿವ್ ಆಗಿ ಇರ್ಬೋದು.
ಅಂದರೆ ಮೇನ್ ಇವನೇ MDನೇ ಮೇನ್ ಪರ್ಸನ್ ಸಂಸ್ಥೆ ಹುಟ್ಟಾಕಿದ್ದು.
ಇಲ್ಲ, ಇದ್ರೊಳಗೆ 3 ಜನದ್ದು ಬೇರೆ ಬೇರೆ ರೋಲ್ ಇದೆ. ಇವ್ರು 3 ಜನನು ಜನಗಳಿಗೆ ಇದನ್ನ ಪ್ರಾರಂಭದಲ್ಲಿ ವಿಶ್ವಾಸ ಗಳಿಸುವಂಥ ಕೆಲಸನೂ ಕೆಲವರು ಮಾಡಿದ್ದಾರೆ, ಕೆಲವರು ಅಕೌಂಟೆಂಟ್ ಕೆಲಸ ಮಾಡಿದ್ದಾರೆ ಇದರೊಳಗೆ, ಕೆಲವರು ಬಂದು ಆಫೀಸ್ ಎಸ್ಟಾಬ್ಲಿಷ್ ಮಾಡೋದು ಮತ್ತು ಎಲ್ಲ ಅಗ್ರಿಮೆಂಟ್ಗಳು ಏನು ಮಾಡ್ಕೊಂಡಿದ್ದಾರೆ ಅವ್ರಿಗೆಲ್ಲ ಸೈನ್ ಹಾಕ್ಲಿಕ್ಕೆ ಅಂತ ಈ MD ಅವರು ಇವರೆಲ್ಲ ಕೆಲಸ ಮಾಡಿದ್ದಾರೆ. MD ಅಂತ ಏನೋ ಒಂದು ಗುರುತಿಸ್ಕೊಂಡಿದ್ದಾನೆ ಮುರಳಿ A1.
ಹ್ಞೂ ಸರ್.
So ಅವ್ರದ್ದೆಲ್ಲ ಇದರೊಳಗೆ ಪಾತ್ರ ಇದೆ.
ಸರಿ, ಲಾಸ್ಟ್ ಒಂದು 15 ಡೇಸಿಂದ ಕೇಸ್ ಆದ ನಂತರ ಭಾಳಷ್ಟು ಬೇರೆ ಬೇರೆ ಕಡೆ ಸರ್ಚಿಂಗ್ ನಡೀತಾ ಇತ್ತು. ಹೊಸಪೇಟೆಯಲ್ಲೇ ಹೆಂಗೆ ಸರ್ ಸಿಕ್ಕಿದ್ದು ಲಾಸ್ಟ್?
ಇಲ್ಲ, ಹುಡುಕ್ತಾ ಇದ್ವಿ ನಾವು, ಅವ್ರು ಕಂಟಿನ್ಯೂ ಅವ್ರನ್ನ ಮಾನಿಟರ್ ಮಾಡ್ತಾ ಇದ್ವಿ. ತುಂಬ ಕಡೆ ಓಡಾಡಿದ್ರು ಅವರು. ಸೊ ನಂತರ ನಮಗೆ ಸ್ಪೆಸಿಫಿಕ್ ಮಾಹಿತಿ ಬಂತು, ಅವ್ರು ಇವತ್ತು ಬರ್ತಾ ಇದ್ದಾರೆ ಆಫೀಸಿಗೆ ಏನೋ ಡಾಕ್ಯುಮೆಂಟ್ ತೊಗೊಂಡು ಹೋಗ್ಲಿಕ್ಕೆ ಅಂತೇಳಿ. ಸೊ ಹಾಗಾಗಿ ನಾವು ಅದ್ರ ಮಾಹಿತಿ ಮೇರೆಗೆ ನಮ್ಮ ಟೀಮೇ ಫಾಲೋ ಅಪ್ ಮಾಡ್ಕೊಂಡು ಬಂದು ಅವ್ರನ್ನ ಕ್ಯಾಚ್.
ಸರ್, ಒಟ್ಟು ಎಷ್ಟು ದಿನದಲ್ಲಿ ಇದು ಕಾರ್ಯಾಚರಣೆ ಮುಗಿದು ಅರೆಸ್ಟ್ ಮಾಡಿದ್ರು?
FIR ಆಗಿದ್ದ ದಿನದಿಂದನೇ, ಮಾರನೇ ದಿನದಿಂದನೇ ನಮ್ಮ ಹುಡುಕಾಟ ಪ್ರಾರಂಭ ಆಯಿತು ಇವ್ರ ಮೇಲೆ. ಸೊ
13 ಒಂದು 7
ಸೊ ಸತತವಾಗಿ ಸುಮಾರು ಒಂದು 18ರಿಂದ 19 ದಿನ ಇವ್ರದ್ದು ಪ್ರಯತ್ನ ನಡೀತು ಅವ್ರನ್ನ ಪತ್ತೆ ಮಾಡಲಿಕ್ಕೆ.
ಸರ್, ಈಗೇನು ಮೋಸಕ್ಕೊಳಗಾಗಲ್ಲ ಸರ್, ಸಿಕ್ಕಿದೆ.
ಅಲ್ಲ, ಈಗಾಗಲೇ ನಮ್ಗೆ ಅದು ಸಿಕ್ಕಿದೆ. ಈಗ ಏನಾಗಿದೆ ನೋಡಿ, ಒಟ್ಟು 318 ಜನ ಆಗಿದ್ದಾರೆ ವಿತ್ ಡಾಕ್ಯುಮೆಂಟ್ಸ್ ಎಲ್ಲ. ನಾನು ಲಾಸ್ಟ್ ಟೈಮ್ ತಮಗೆ ತಿಳಿಸಿದ್ದೆ, 278 ಜನ ಆಗಿದ್ರು, ಈಗ 318 ಜನ ಆಗಿದ್ದಾರೆ. ಕೆಲವು ಡಾಕ್ಯುಮೆಂಟ್ಸು ಇವನ್ನೆಲ್ಲ ಕೆಲವು ಕೊಟ್ಟಿದ್ದಾರೆ. ಸೊ ಅದ್ರ ಪ್ರಕಾರ 318 ಜನ, 484 ಯೂನಿಟ್, 484, ಕೆಲವರು 2 3 ಯೂನಿಟ್ಗಳನ್ನ ಖರೀದಿ ಮಾಡಿದ್ದಾರೆ. ಸೊ ಇವುಗಳನ್ನ ಆಧಾರದ ಮೇಲೆ ಒಟ್ಟು ಸರಿ ಸುಮಾರು, ಯಾಕಂತ ಹೇಳಿದ್ರೆ ಅವರು ಒಂದು ಯೂನಿಟ್ಗೆ 3 ಲಕ್ಷ ರೂಪಾಯಿ ಫಿಕ್ಸ್ ಮಾಡಿದ್ದಾರೆ.
100 ಒಟ್ಟು ಆಗಿರೋದು 412, 412.
ಬಟ್ ಆದ್ರೆ ಅವನ ಹೇಳಿಕೆ ಪ್ರಕಾರ ಎಲ್ಲರೂ 3 ಲಕ್ಷ ಕೊಟ್ಟಿಲ್ಲ, 2 ಲಕ್ಷ ಕೊಟ್ಟಿದ್ದಾರೆ, 2.5 ಲಕ್ಷ ಕೊಟ್ಟಿದ್ದಾರೆ. ಅಂಡ್ ಮೆಜಾರಿಟಿ ಎಲ್ಲಾನು ಬ್ಯಾಂಕ್ ಟ್ರಾನ್ಸಾಕ್ಷನ್ಸ್ ಆಗಿದೆ. ಸೊ ಬ್ಯಾಂಕ್ ಟ್ರಾನ್ಸಾಕ್ಷನ್ಸ್ ಆಗಿದೆ. ಕೆಲವರು ಡೈರೆಕ್ಟ್ ಆಗಿ ಇವರಿಗೆ ಕ್ಯಾಶ್ ಕೊಟ್ಟಿರುವಂಥದ್ದು ಕೂಡ ಈಗ ಮೇಲ್ನೋಟಕ್ಕೆ ನಮಗೆ ಕಂಡು ಬರ್ತಾ ಇದೆ. ಈಗ ನಾವು ಇಂಡಿವಿಜುವಲ್ ಆಗಿ ಈ 318 ಜನದ್ದನ್ನು ನಾವು ಬ್ಯಾಂಕ್ ಅಕೌಂಟ್ಸ್ನ ಟ್ರಾನ್ಸಾಕ್ಷನ್ಸ್ನ ನಾವು ಚೆಕ್ ಮಾಡ್ತಾ ಹೋಗ್ತೀವಿ.
ಸರ್, ಈ ಮೂರು ಜನ ಜೊತೆಗೆ.
ದೇವನೇ ಆಗಿರ್ತಾನೆ, ಆದರೆ ಟೈಕಾಸ್ ರೋಡು ಕಡಪದಲ್ಲಿ ವಾಸ ಇರ್ತಾನೆ ಪ್ರಸ್ತುತ. ಮೂರನೇ ಆರೋಪಿ ಆಗಿರುವಂಥದ್ದು ಸೈಯದ್ ಗೌಸ್ ಮೊಹಮ್ಮದ್ ಗೌಸ್, ಇವನಿಗೆ 27 ವರ್ಷ. ಇವನು ಜೆನ್ನಿ ಮಿಲ್ ಕಂಪನಿಯ ಸೂಪರ್ವೈಸರ್ ಕೆಲಸ ಮಾಡ್ತಾ ಇರ್ತಾನೆ ಸಂಬಳದ ಮೇಲೆಗೆ. ಸೊ ಈ ಮೂರು ಜನರ ಮೇಲೆ ಪ್ರಕರಣ ದಾಖಲಾಗಿತ್ತು.
ಏಜಮ್ಮ ಏಜ್
ಈ ಸೈಯದ್ ಮೊಹಮ್ಮದ್ ಗೌಸ್ 27 ವರ್ಷ, ಇವನು ಜೆನ್ನಿ ಮಿಲ್ಕ್ ಕಂಪನಿಯಲ್ಲಿ ಸೂಪರ್ವೈಸರಿ ಕೆಲಸ ಮಾಡ್ತಾ ಇದ್ದ. ಇವನು ಸ್ವಂತ ಬಂದು ಕಡಪ ಜಿಲ್ಲೆಯವರು, ಮಂಡಲಂ ಗ್ರಾಮ ಅಂತೇಳಿ ಅಲ್ಲಿ ಇಂದ ಬಂದು ಇಲ್ಲಿ ಕೆಲಸ ಮಾಡ್ತಾ ಇರ್ತಾನೆ ಇವನು. ಸೊ ಈ ಮೂರು ಜನನ ಈಗಾಗಲೇ ನಮ್ಮ ಹೊಸಪೇಟೆ ನಗರ ಠಾಣೆಯ ತಂಡ ಯಶಸ್ವಿಯಾಗಿ ಬಂಧನ ಮಾಡಿದ್ದಾರೆ. ಇದಕ್ಕೆ ನಿರಂತರವಾಗಿ ಶ್ರಮ ಪಟ್ಟಂಥ ನಮ್ಮ ಲಖನ್ ಮಸ್ಕುಪಿ ಇರ್ಬೋದು, ಅದೇ ರೀತಿ ಅಶ್ವಥ್ ನಾರಾಯಣ್ ಮತ್ತು ಅವರ ತಂಡ ರಾಘವೇಂದ್ರ ಮತ್ತು ಜಾವೇದ್ ಅಶ್ರಫ್, ಈಗಾಗಲೇ ನಾನು ಕೆಲವ್ರನ್ನ ಮೆನ್ಷನ್ ಮಾಡಿದೆ. ಅವರೆಲ್ಲರೂ ಭಾಳ ಪರಿಶ್ರಮ ವಹಿಸಿ ಈ ಆರೋಪಿಗಳನ್ನ ಬಂಧಿಸೋದ್ರಲ್ಲಿ ಯಶಸ್ವಿಯಾಗಿದ್ದಾರೆ. ತಾನೇ ಅವ್ರನ್ನ ನಾವು ಅರೆಸ್ಟ್ ಮಾಡಿದ್ದೀವಿ. ಈಗ ಸದ್ಯ ಇನಿಷಿಯಲ್ ಸ್ಟೇಜ್ನಲ್ಲಿ ಅವ್ರದ್ದೊಂದು ಪೂರ್ವಾಪರ ಒಂದು ವಿಚಾರಣೆ ನಡೆದಿದೆ ಮತ್ತು ಈಗಾಗಲೇ ಕಂಪ್ನಿಗೆ ಸಂಬಂಧಪಟ್ಟಂಥ ಸುಮಾರು 5 ಅಕೌಂಟ್ಗಳನ್ನ ಫ್ರೀಸ್ ಮಾಡಿಸಿದ್ದೀವಿ ನಾವು. ಈ ಅಕೌಂಟ್ಗಳಿಗೆ ಸಂಬಂಧಪಟ್ಟಾಗೆ ಆಗಿರುವಂಥ ಟ್ರಾನ್ಸಾಕ್ಷನ್ಸು ಈ ಎಲ್ಲ ವಿಚಾರಗಳನ್ನ ನಾವು ಈಗಾಗಲೇ ತಿಳ್ಕೊಳ್ತಾ ಇದ್ದೀವಿ. ಎಲ್ಲ ಪತ್ರ ವ್ಯವಹಾರ ಎಲ್ಲ ಮಾಡಿದ್ದೀವಿ. ಸಂಬಂಧಪಟ್ಟಾಗೆ ಮುಂದಿನ ದಿನಗಳಲ್ಲಿ ನಾವು ಮತ್ತೆ ತಮಗೆ ಅಪ್ಡೇಟ್ ತಿಳಿಸ್ತೀವಿ.
ಸರ್, 5 ಅಕೌಂಟ್ನಾಗ ಏನಾದರೂ ಅಮೌಂಟ್
ಅಮೌಂಟ್ ಇದೆ, ಅದನ್ನೆಲ್ಲ ಫ್ರೀಸ್ ಮಾಡಿಸಿ ನಂತರ ನಾವು ಅದು ಯಾವಾಗ ಟ್ರಾನ್ಸಾಕ್ಷನ್ ಆಗಿತ್ತು, ಈ ಏನು ನೊಂದವರಿದ್ದಾರೆ ಮತ್ತು ಇದರಲ್ಲಿ ಕಳ್ಕೊಂಡಿದ್ದಾರೆ, ಅವ್ರ ಕಡೆಯಿಂದ ಹೋಗಿರುವಂಥದ್ದು ಅಮೌಂಟ್ ಅಂತೇಳಿ ಪರಿಶೀಲನೆ ಮಾಡಬೇಕು.
ಎಲ್ಲಿದೆ ಸರ್ ಅಕೌಂಟ್ಸು ಹೇಳ್ಬೋದಾ?
ಇಲ್ಲಿ ಓಪನ್ ಮಾಡಿದ್ರು ಇಲ್ಲಿ.
ಅಲ್ಲ, 3 ಲೋಕಲ್ ಅಕೌಂಟ್ ಇದೆ ಹೊಸಪೇಟೆಯ 3 ಲೋಕಲ್ ಅಕೌಂಟ್ಸ್ ಇದೆ, 2 ಆಂಧ್ರ ಪ್ರದೇಶದಲ್ಲಿ. ಈಗ ಪ್ರಾರಂಭ ಆಗಿದೆ ತನಿಖೆ. ಸೊ ಮುಂದಿನ ದಿನಗಳಲ್ಲಿ ಮೋಸ್ಟ್ಲಿ ನಮಗೆ ಗುಡ್ ರಿಸಲ್ಟ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ.
ಸರ್, ಮೂವರನ್ನು ಒಂದೇ ಕಡೆ ಅರೆಸ್ಟ್ ಮಾಡಿದ್ರಾ ಅಥವಾ ಬೇರೆ ಬೇರೆ?
ಇಲ್ಲ, ಒಂದೇ ಕಡೆ ಸಿಕ್ಕಿದ್ರು, ಒಂದೇ ಕಡೆನೇ ಅವರು ಟ್ರಾವೆಲ್ ಮಾಡ್ತಾ ಇದ್ರು.
ಎಲ್ಲಿ ಅಂತ ಹೇಳ್ಬೋದು ಸರ್?
ಪ್ಲೇಸ್ ಹೇಳ್ಬೋದು.
ಇಲ್ಲ, ಹೊಸಪೇಟೆಯಲ್ಲೇ ನಗರದಲ್ಲಿ ನಾವು ಬೆಳಗಿನ ಜಾವ.
ಇವತ್ತೇ ಸರ್, ಇವತ್ತು.
ಸೊ ಮುಂದಿನ ದಿನಗಳು ಕೂಡ ಅವರ ಅಕೌಂಟ್ಸ್ಗಳು ಮತ್ತು ಅವ್ರಿಗೆ ಸಂಬಂಧಪಟ್ಟಿರೋ ಮಾಹಿತಿಗಳನ್ನೆಲ್ಲ ಪಡ್ಕೊಂಡಿದ್ದೀವಿ ನಾವು. ಅವ್ರು ಎಲ್ಲಿಯವರು ಮತ್ತು ಅವರ ಹಿನ್ನೆಲೆ ಏನು ಇವೆಲ್ಲಾನು ಮಾಹಿತಿ ಪಡ್ಕೊಂಡಿದ್ದೀವಿ. ಖಂಡಿತವಾಗ್ಲೂ ಯಾರು ನಿರಾಶೆ ಆಗೋದು ಬೇಡ. ಸೊ ಸ್ವಲ್ಪ ದಿನ ತಾಳ್ಮೆಯಿಂದ ವೆಯ್ಟ್ ಮಾಡಿದ್ರೆ ಒಂದು ಗುಡ್ ರಿಸಲ್ಟ್ ಸಿಗ್ಬೋದು.
ಸರ್, ತಾವು
ತಿಳಿಸಿದ್ವಿ. ಈಗೇನಿದೆ ಅವನ್ನ ಸೇಫಾಗಿ ನೋಡ್ಕೊಳ್ಳಿಕ್ಕೆ ಈಗ ಅವ್ರದೇ ಜವಾಬ್ದಾರಿ. ಅದರೊಳಗೆ 2 ಕ್ಯಾಟಗರಿ ಇದೆ. ಒಂದು, ಈ ಕಂಪ್ನಿಗೆ ಇನ್ನೂ ಸೇಲ್ ಆಗದಲ್ಲೇ ಇರೋ ಕೆಲವು ಪ್ರಾಣಿಗಳಲ್ಲಿದೆ, ಮತ್ತು ಕೆಲವು ಸೇಲ್ ಆಗಿ ಈಗಾಗಲೇ ಬೇರೆಯವರು ಕೊಡಬೇಕಾಗಿತ್ತು, ಅವ್ರನ್ನ ನೋಡ್ಕೊಳೋಕ್ಕೋಸ್ಕರ ಇಲ್ಲೇ ಬಿಟ್ಟಿದ್ದಾರೆ, ಅವು ಕೂಡ ಎರಡಿದ್ದಾವೆ. ಸೊ ಯಾರು ತಗೊಂಡಿದ್ದಾರೆ ಅವ್ರಿಗೆ ಅದನ್ನು ವಾಪಸ್ ತಗೊಂಡೋಗ್ಲಿಕ್ಕೆ ಯಾರು ಇಂಟ್ರೆಸ್ಟ್ ತೋರಿಸ್ತಾ ಇಲ್ಲ. ಇವೆಲ್ಲ ಪ್ರಕರಣಗಳಾಗಿರೋದ್ರಿಂದ ಯಾರು ತಗೊಂಡೋಗ್ಲಿಕ್ಕೆ ಇಂಟ್ರೆಸ್ಟ್ ತೋರಿಸ್ತಾ ಇಲ್ಲ. ಈಗ ಅವ್ನು ಸಾಕ್ಲಿಕ್ಕೂ ಅವನಿಗೆ ತೊಂದರೆ ಆಗ್ತಾ ಇದೆ. ಸೊ ಹಾಗಾಗಿ ನಾವು ಈ ಓನ್ ಏನು ಸಿಕ್ಕಿದ್ದಾರೆ ಆರೋಪಿ, ಅವರಿಂದ ನಾವು ಅವ್ರ ಕಡೆಯಿಂದ ಎಲ್ಲ ಸೀಸ್ ಮಾಡ್ದಂಗೆ ಮಾಡಿ ನಾವು ಕಂಟಿನ್ಯೂ ವೆಟರ್ನರಿ ಡಿಪಾರ್ಟ್ಮೆಂಟ್ಗೆ ಅದನ್ನು ಹ್ಯಾಂಡ್ ಓವರ್ ಮಾಡ್ಸೋಕ್ಕೆ ವ್ಯವಸ್ಥೆ ಮಾಡ್ತೀವಿ. ಈಗ ಇಷ್ಟು ದಿನಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದ್ವಿ ನಾವು.
ಸರ್, ಎಷ್ಟು ಜಿಲ್ಲೆಗಳು?
ಇದು
ಅದರಲ್ಲಿ ಪ್ರಯೋಜನ ಇದೆ ಸರ್ ವೆಟರ್ನರಿ ಡಿಪಾರ್ಟ್ಮೆಂಟಲ್ಲಿ?
ಇಲ್ಲ, ಅವ್ರಿಗೆ ಯಾವುದು ಸ್ಪೆಸಿಫಿಕ್ ಇದಿಲ್ಲ, ಬಟ್ ಅದನ್ನ ನಂತರ ಈ ಆರೋಪಿನೇ ಅದನ್ನು ಭರಿಸ್ಬೇಕಾಗ್ತದೆ.
ಸರ್, ಇವರು ಈ ಥರ ಮಾಡ್ತಾ.
ವೆರಿಫೈ ಮಾಡ್ತಾ ಇದ್ದೀವಿ. ಈ ಎರಡು ಕಡೆ ನಮ್ಗೆ ಇನ್ಫಾರ್ಮೇಶನ್ ಇದೆ, ಬಟ್ not ಇನ್ನೂ ಕನ್ಫರ್ಮ್ ಆಗಿ ನಮ್ಗಿಲ್ಲ. ಮಾಡೋದು ಮೂರು ಈಕ್ವಲ್ ಆಗಿ ಕೆಲಸ ಮಾಡೋದು. ಸೊ ಬಟ್ ಒಂದು ಟೀಮು ಭಾಳ ಅಂದರೆ ಒಂದು 4-5 ಸ್ಟೇಟ್ಗಳು ಕಂಟಿನ್ಯೂ ಟ್ರಾವೆಲ್ ಮಾಡೋದು. ಸೊ ಆ ಟೀಮು ಯಶಸ್ವಿಯಾಗಿ ಎಲ್ಲರೂ ಪೊಲೀಸರು ಎಲ್ಲರೂ ಕೆಲಸ ಮಾಡಿದ್ದಾರೆ. ಸೊ ಅದರೊಳಗೆ ಏನು ಅನುಮಾನ ಇಲ್ಲ. ಸೊ ಇದಾಗಿದೆ.
ಐದು ಸ್ಟೇಟ್.
ಸೊ ನಮ್ಮ ಯಶಸ್ವಿಗೆ ತಕ್ಕನಾಗಿ ಅವ್ರು ಕೆಲಸ ಮಾಡಿದ್ದಾರೆ. ಸೊ ಅದೇ ರೀತಿ ಇನ್ನು ಉಳಿದಂಥವರು ಕೂಡ ಈ ಪ್ರಕರಣದಲ್ಲಿ ಭಾಳ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಸೊ ಅವ್ರಿಗೂ ಕೂಡ ನಾವು ಮುಂದಿನ ದಿನಗಳಲ್ಲಿ ಮಾನ್ಯ ಮಹಾನಿರೀಕ್ಷಕರು ನಮ್ಮ IGP ಸಾಹೇಬರು ಬಳ್ಳಾರಿ ವಲಯದ ಅವ್ರ ಕಡೆಯಿಂದನೂ ಕೂಡ ಇದನ್ನು ಮಾಡಿಸ್ಬೇಕು ಅಂತೇಳಿ ನಾವು ಈ ಸರಿ ಇವರ
ಅಂದರೆ ಈಗ ಈಗ ಅಂತಾರಾಜ್ಯ ಅಪರಾಧ ಪ್ರಕರಣ ಅಂತ ಹೇಳ್ಬೋದಲ್ಲ?
ಖಂಡಿತ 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 ಹೌದು.
ಹೌದಲ್ಲ, ಅಂತಾರಾಜ್ಯ ಅಪರಾಧ ಪ್ರಕರಣ ಇದು.
ಸಹಜವಾಗಿ ಅವರು ಆಂಧ್ರದವ್ರು ಇದ್ದಾರೆ, ಅಲ್ಲಿಂದ ಇಲ್ಲಿಗೆ ಬಂದು ಅವರು ಬಿಸ್ನೆಸ್ ಇದು ಮಾಡಿದ್ದಾರೆ.
ಹಾಂ, ಹೌದು.
ಒಂದು ಇಲ್ಲೆಲ್ಲ ಒಂದು ಸ್ವಲ್ಪ ಸರ್ವೆ ಮಾಡಿ ಈ ಹೊಸಪೇಟೆ ಭಾಗ ಏನಿದೆ ಈ ಸುತ್ತಮುತ್ತ ಒಂದು ಸುಮಾರು ಒಂದು 8ರಿಂದ 10 ಜಿಲ್ಲೆಗಳಿಗೆ ಸೆಂಟರ್ ಆಗುತ್ತೆ ಅನ್ನೋದು ಇವರ ಒಂದು ಅನಾಲಿಸಿಸ್. ನಾನು ಅದ್ರ ಬಗ್ಗೆನೂ ತಾವು ಅವ್ರಿಗೆ ಎನ್ಕ್ವೈರಿ ಮಾಡಿದ್ವಿ. ಸೊ ಅದರಲ್ಲಿ ಅವರು ಸ್ಪಷ್ಟವಾಗಿ ಹೇಳ್ತಾರೆ, ನಮಗೆ ಇಲ್ಲಿ ಆಕ್ಸೆಸಿಬಿಲಿಟಿ ಎಲ್ಲ ಚೆನ್ನಾಗಿರೋದ್ರಿಂದ ಸೊ ಈ ಜಾಗ ನಾವು ಸೆಲೆಕ್ಟ್ ಮಾಡ್ಕೊಂಡ್ವಿ ಅಂತ ಹೇಳ್ತಾರೆ.
ಇವರು ವ್ಯವಹಾರ ಯಾವಾಗ ಸ್ಟಾರ್ಟ್ ಮಾಡ್ಯಾರ ಅಂತ ಪರ್ಟಿಕ್ಯುಲರ್?
ಮೇ ತಿಂಗಳಲ್ಲಿ ಇವರು ಒಂದು ಆಫೀಸ್ ಓಪನ್ ಮಾಡಿ ಅಲ್ಲಿ ಇದನ್ನ ಒಂದು ಪ್ರಾರಂಭ ಮಾಡ್ತಾರೆ. ತದನಂತರ 1 by 1 advertisement ಎಲ್ಲ ಕೊಟ್ಕೊಂಡು
ಈಗ ಸ್ಥಳೀಯವಾಗಿ ಯಾರ ಮೂಲಕ ಹೋಗ್ತಾರೆ ಸರ್ ಇವ್ರು ಆರಂಭ?
ಇಲ್ಲ, ಫಸ್ಟ್ ಇವರು ಕೆಲವು ಅಡ್ವರ್ಟೈಸ್ಮೆಂಟ್ ಕೊಡೋದ್ರ ಮುಖಾಂತರನೇ ಜನ ಇವ್ರನ್ನ ಅಪ್ರೋಚ್ ಮಾಡೋದು ಅಂತ ಹೇಳ್ತಾರೆ.
ಸರ್, ಈಗ ಅದು
ಸರ್, ಈಗ ಅವರು
ಈ ಅವ್ರ ಬಗ್ಗೆ ನಾವು ಅವ್ರು ಕೇಳ್ತಾ ಇದ್ರೆ ಆ ಲೆಟರ್ ನಾವು ಬರೋದಿಲ್ಲ ಅಂತ ಹೇಳ್ತಾ ಇದ್ದಾರೆ.
ಒಂದು
ಸೊ ನಾವು ಇನ್ನೂ ಅದ್ರ ಬಗ್ಗೆ ತನಿಖೆ ಮಾಡಬೇಕಾಗ್ತದೆ.
ಹಾಂ ಸರ್, ಉಳಿದೆಲ್ಲ ಲೆಟ್ರ್ ಎಲ್ಲ.
ಸರ್, ಜಾಹೀರಾತು ಮಾಧ್ಯಮಗಳಲ್ಲಿ ಬಂದಿದೆಯಾ ಅಥವಾ ಸೋಷಿಯಲ್ ಮೀಡಿಯಾ ಅಥವಾ?
Social media platform.
ಈಗೇನು ಫೋಟೋ ಸಪೋರ್ಟ್ ಸಿಗ್ಬೋದು ಸರ್?
ಹಾಂ, 3 ಜನದ್ದು ನಾನು ಕಳಿಸ್ಲಿಕ್ಕೆ ವ್ಯವಸ್ಥೆ ಮಾಡ್ತೀನಿ.
ನೀನು ಇಲ್ಲಿ ಬಾರ ಏ ರೆಡ್ಡಿ, ಜಾಗ ಆಗಲ್ಲ ಸರ್ ಅಲ್ಲಿ.
ಮುಂದೆ ಅವ್ರು ಬರ್ರಿ.
ಲಿಂಗಣ್ಣ.